ಹಾಯ್ ಆಲ್, ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗಿನ್ನೂ ಆರು ಗಂಟೆ ಅಷ್ಟೇ, ಆದರೂ ತುಂಬ ಮಳೆ ಮತ್ತು ಚಳಿ ಎಲ್ಲ ಇದೆ. ಹಾಗೆ ಇವತ್ತು ಬೆಳಗ್ಗಿನ ಡ್ರಿಂಕಿಗೆ ನಾನು ತುಳಸಿ ಸೊಪ್ಪನ್ನ ಬಳಸ್ಕೊಂಡ್ಬಿಟ್ಟು ಸ್ವಲ್ಪ ಶುಂಠಿನ ಹಾಕಿ ಅದು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಅದನ್ನು ಕುದಿಸ್ಕೊಂಡು ಅದನ್ನು ಶೋಧಿಸ್ಕೊಂಡಾದ್ಮೇಲೆ, ನಾನು ಇಲ್ಲಿ ಶೋಧಿಸ್ಕೊತಾ ಇಲ್ಲ, ಡೈರೆಕ್ಟಾಗಿ ಕುಡಿತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಪ್ಯೂರ್ ಜೇನುತುಪ್ಪ, ಇದು ಇಲ್ಲಿ ನಮಗೆ ಲೋಕಲಲ್ಲಿ ಸಿಕ್ಕುವಂಥ ಜೇನುತುಪ್ಪ, ಅದನ್ನ ಮಿಕ್ಸ್ ಮಾಡಿಕೊಂಡು ಇವತ್ತು ಬೆಳಗ್ಗಿನ ಡ್ರಿಂಕ್ ಆಗಿ ನಾನು ಅದನ್ನು ಕುಡಿತಿದ್ದೀನಿ. ಇದರಿಂದಾಗಿ ನಮ್ಮ ಡೈಜೆಷನ್ ಪವರ್ ತುಂಬ ಚೆನ್ನಾಗಾಗತ್ತೆ. ಹಾಗೆ ಫುಲ್ ಡೇ ನಾವು ಆಕ್ಟಿವ್ ಆಗಿರೋದಕ್ಕೆ ಇದು ನಮಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೆ ಇವತ್ತು ಮಾರ್ಕೆಟ್ಗೆ ಹೋಗಬೇಕಾಗಿತ್ತು, ತರಕಾರಿ ತಗೊಂಡು ಬರಬೇಕು ಮತ್ತೆ ಗ್ರಾಸರೀಸ್ ಎಲ್ಲ ಶಾಪಿಂಗ್ ಮಾಡಬೇಕಾಗಿತ್ತು. ಅದಕ್ಕೆ ಆ ಎಲ್ಲಾ ಕಂಟೈನರ್ಸ್ಗಳನ್ನು ಕೂಡ ವಾಶ್ ಮಾಡಿ ಹೀಗೆ ನಾನೊಂದು ಬಟ್ಟೆ ಮೇಲ್ಗಡೆ ಆರ್ ಹಾಕಿದ್ದೀನಿ. ಹಾಗೆ ಫ್ರಿಜ್ಜಲ್ಲಿರುವಂಥ ಬಾಕ್ಸ್ಗಳು ಅದೆಲ್ಲದನ್ನು ಕೂಡ ವಾಶ್ ಮಾಡಿ ಹಾಕಿದ್ದೆ. ಇವತ್ತು ಕ್ಲೀನಿಂಗ್ ಕೆಲಸನೇ ತುಂಬಾನೇ ಆಗೋಯ್ತು. ಬೆಳಗ್ಗೆನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿರೋದ್ರಿಂದ ಮನೆ ಕೆಲಸ ಎಲ್ಲ ಆಗೋ ಸ್ವಲ್ಪ ಲೇಟ್ ಆಗೋಯ್ತು. ಹಾಗೆ ಮನೆ ಕ್ಲೀನಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ದೇವ್ರ ಪೂಜೆ ಕೂಡ ಮುಗಿಸಿದ್ದಾಯ್ತು. ಅದಾದ್ಮೇಲೆ ಇನ್ನು ತಿಂಡಿಗೆ ದೋಸೆ ಕೂಡ ಮಾಡ್ಕೊಂಡಿದ್ದೆ. ಬೆಳಗ್ಗೆ ತಿಂಡಿ ಅಂತೂ ಬೇಗ ಮಾಡಲೇಬೇಕು, ಯಾಕಂದ್ರೆ ಮಗನಿಗೆ ಬಾಕ್ಸಿಗೆ ಕೂಡ ನಾನು ತಿಂಡಿ ಕೊಡಬೇಕು. ಎಷ್ಟೋ ಸಲ ಬೆಳಗ್ಗೆ ಎದ್ದಾಗಂತೂ ಟೈಮೇ ಸಾಕಾಗೋದಿಲ್ಲ ಅನ್ಸತ್ತೆ, ಎಷ್ಟು ಬೇಗ ಎದ್ರುನು. ಹಾಗೆ ತಿಂಡಿಗೆ ಪೊಟ್ಯಾಟೊ ಪಲ್ಯ ಕೂಡ ಮಾಡ್ಕೊಂಡಿದ್ದೆ, ಜೊತೆಗೆ ಸ್ವಲ್ಪ ತರಕಾರಿ ಕೂಡ ತಿನ್ನಕ್ ಸ್ಟಾರ್ಟ್ ಮಾಡಿದೀನಿ ಇತ್ತೀಚೆಗೆ. ಹಾಗೆ ಶಾಪಿಂಗ್ ಅಂತ ಹೋದ್ವಿ, ಗ್ರಾಸರೀಸ್ ಎಲ್ಲ ಪರ್ಚೇಸ್ ಮಾಡ್ತಾ ಇದ್ವಿ. ನನ್ನ ಹಸ್ಬೆಂಡ್ ಕೂಡ ಬಂದಿದ್ರು. ನಂಗೆ ತುಂಬಾನೇ ಹೆಲ್ಪ್ ಆಯ್ತು, ಯಾಕಂದ್ರೆ ಪಾಪುನ ಇಟ್ಕೊಂಡು ಒಬ್ಬೊಬ್ಬರಿಗೆ ಎಲ್ಲ ಪರ್ಚೇಸ್ ಮಾಡೋಕ್ಕೂ ರಗ್ಳೆ ಆಗುತ್ತೆ. ಸುಮಾರೆಲ್ಲ ಐಟಮ್ಸ್ ಬೇಕಾಗಿತ್ತು, ತುಂಬಾ ಟೈಮ್ ಆಗಿತ್ತು, ಎಲ್ಲ ಖಾಲಿ ಆಗಿತ್ತು. ಹಾಗೆ ನಾವು ಬರ್ಬೇಕಾದ್ರೆ ಸ್ವಲ್ಪ ಹೊರಗಡೆ ಹೋಗೋದೆಲ್ಲ ಕೆಲಸ ಇತ್ತು. ಮಳೆ ಬರ್ತಾ ಇತ್ತು ಸಣ್ಣದಾಗಿ, ನೋಡ್ಬೋದು ನೀವು. ಹಾಗೆ ಮನೆಗೆ ಬಂದ್ವಿ. ಬರುವಾಗಂತೂ ತುಂಬ ಲೇಟ್ ಆಗಿತ್ತು. ನನ್ನ ಮಗ ತರಕಾರಿ ಜೋಡ್ಸೋಕ್ಕೆ ಬಿಡ್ತಾ ಇಲ್ಲ.
ಇಡು ತೆಗಿ ತೆಗಿಯೋದು ತೆಗಿಯೋದನ್ನ ಅದು ತಗೊಂಬ ಅತ್ತ ತಗೊಂಬ ಅದು ತಗೊಂಬ.
ಹಾಗೆ ಸುಮಾರು ಹೊತ್ತಾಯಿತು. ಅದೇ ಥರ ಎಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಇಲ್ಲಿ ನೋಡಿದ್ರೆ ಕರೆಂಟೇ ಇಲ್ಲ. ಮಲೆನಾಡಲ್ಲಿ ಮಳೆಗಾಲದಲ್ಲಂತೂ ಕರೆಂಟೇ ಇರೋದಿಲ್ಲ. ಕರೆಂಟ್ ಇಲ್ಲದೆ ಇರೋದಕ್ಕೆ ನಮಗೆ ಫ್ರಿಜ್ಜಲ್ಲಿ ತರಕಾರಿಗಳನ್ನು ಇಟ್ಟರು ಕೂಡ ವೇಸ್ಟೇ. ನಾನು ಅದಕ್ಕೆ ಆಚೆ ಕಡೆನೇ ಇಡ್ತೀನಿ ಒಂದಿನ, ಅಥವಾ ಪೂರ್ತಿ ಕರೆಂಟ್ ಇಲ್ಲ ಆಗಿಬಿಟ್ರೆ ಎಲ್ಲ ತೆಗೆದು ನಾನು ಆಚೆ ಕಡೆ ಹಾಕ್ಬಿಡ್ತೀನಿ. ಇಲ್ಲಾಂದರೆ ಫ್ರಿಜ್ಜೆಲ್ಲ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೆ ಗ್ರಾಸರೀಸ್ ಎಲ್ಲ ಜೋಡಿಸ್ಕೋತಾ ಇದ್ದೀನಿ, ಯಾಕಂದ್ರೆ ತುಂಬ ದಿನನೇ ಆಗೋಗಿತ್ತು. ಇದು ಈ ಕಂಟೈನರ್ ಎಲ್ಲಗಳನ್ನು ನಾನು ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೆ, ಅದಕ್ಕೆ ಇವಾಗ ನನಗೆ ಈಸಿ ಆಗ್ತಾ ಇದೆ. ನಮ್ಮ ಮಲೆನಾಡು ಕಡೆ ಎಂಥ ಮಳೆಗಾಲದಲ್ಲೂ ಕೂಡ ನಮಗೆ ನೀರಿಗೆ ಪ್ರಾಬ್ಲಮ್ ಇದೆ. ಯಾಕಂದ್ರೆ ನಮಗೆ ಕುಡಿಯೋ ನೀರನ್ನ ಬಿಡೋಕ್ಕಾಗೋದಿಲ್ಲ, ಯಾಕಂದ್ರೆ ಬಿಡ್ಬೇಕಂದ್ರೆ ಕರೆಂಟ್ ಇರ್ಬೇಕಲ್ವಾ, ಕರೆಂಟ್ ಇರೋದಿಲ್ಲ ಅಂತ ಹೇಳಿ. ಅದಕ್ಕೆ ಮತ್ತೆ ಏನ್ ಮಾಡೋದು, ನಾವು ಮಳೆ ಕೊಯ್ಲು ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಅದನ್ನ ಕುಡಿಯೋಕೆಲ್ಲ ಉಪಯೋಗಿಸ್ತೀವಿ. ನಾವು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತೀವಿ, ಒಂದ್ ತಪ್ಪಿದ್ರೆ ಒಂದ್ ಕೆಲಸ ಮಾಡ್ತಾನೆ ಇರ್ಬೇಕು. ಇಲ್ಲಿ ಕರೆಂಟ್ ಪ್ರಾಬ್ಲಮ್ ಅಂತಂದ್ರೆ ತುಂಬಾ ಗಾಳಿ ಮಳೆ ಬರೋದ್ರಿಂದ ಕರೆಂಟ್ ಕಂಬಗಳೆಲ್ಲ ಬಿದ್ದಿರುತ್ತೆ. ಅದನ್ನೆಲ್ಲ ಸರಿ ಮಾಡಿ ನೆಕ್ಸ್ಟ್ ಕಲೆಕ್ಷನ್ ಕೊಡೋದಕ್ಕೆ ಸುಮಾರು ಹೊತ್ತಾಗ್ಬಿಡುತ್ತೆ. ಅದೇ ತರ ಪ್ರತಿ ವರ್ಷನೂ ಇದೇ ತರ ಮಳೆಗಾಲದಲ್ಲಿ ಕರೆಂಟಿನ ಪ್ರಾಬ್ಲಮ್ ಅಂತೂ ನಮಗೆ ತುಂಬಾನೇ ಇರುತ್ತೆ. ಬೇಸಿಗೆಲಂತೂ ಪವರ್ ಕಟ್ ಅಂತ ಅದು ರೆಗ್ಯುಲರ್ ಬಿಡಿ. ಇದೇ ತರ ಕರೆಂಟೇ ನಮಗೆ ದೊಡ್ಡ ಪ್ರಾಬ್ಲಮ್.
ಇಲ್ಲಿ ಡೇಟ್ಸ್ ಒಂದೇ ಖಾಲಿಯಾಗಿದ್ದಿದ್ದು ಡ್ರೈ ಫ್ರೂಟ್ಸಲ್ಲಿ, ಇನ್ನೆಲ್ಲ ಇತ್ತು, ಅದಕ್ಕೆ ಡೇಟ್ಸ್ ಮಾತ್ರ ತೊಗೊಂಡು ಬಂದಿದ್ದೆ. ನಾನಿಲ್ಲಿ ಈ ಪ್ರತಿಯೊಂದು ಅಡುಗೆಗೂ ಧನಿಯಾ ಪೌಡರ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಕೆಲವೊಂದೊಂದು ಸಲ ಮಾತ್ರ ಕಾಳನ್ನು ಉಪಯೋಗಿಸೋದ್ರಿಂದ ಒಂದು ಸ್ವಲ್ಪ ಮಾತ್ರ ಹಾಕಿ ಇಟ್ಕೋತಾ ಇದ್ದೀನಿ ಅಷ್ಟೇ. ಸ್ಟಾರ್ ಫ್ಲವರ್ ಇದೆಲ್ಲ ಪಲಾವು ಮತ್ತು ನಾವು ನಾನ್ ವೆಜ್ ಈ ಮಳೆಗಾಲದಲ್ಲಿ ಜಾಸ್ತಿ ಮಾಡೋದ್ರಿಂದ ನಮಗೆ ರೆಗ್ಯುಲರ್ ಬೇಕೇ ಬೇಕು. ಅದಕ್ಕೆ ಕೈಗೆ ಸಿಗೋ ಥರ ಇಲ್ದ್ರಲ್ಲೇ ಹಾಕಿಟ್ಕೊಂಡು ಬಿಡ್ತೀನಿ ನಾನಂತೂ. ಈ ಮಸಾಲೆ ಐಟಮ್ಸ್ಗಳು ಹಾಗೆ ಈ ತರಕಾರಿಗಳು ಇವುಗಳನ್ನೆಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಳ್ಳೋದೇ ತುಂಬ ಹೊತ್ತಾಗೋಯ್ತು. ಇನ್ನು ಉಪ್ಪಿನ ಡಬ್ಬಗಳನ್ನ ಮತ್ತೆ ಹುಣಸೆ ಹಣ್ಣೆಲ್ಲ ಹಾಕಿಡುವಂಥ ಭರಣಿಗಳನ್ನೆಲ್ಲ ವಾಶ್ ಮಾಡಿ ಒರೆಸಿ ಎತ್ತಿಟ್ಟು ಹೋಗಿದ್ದೆ. ಅದೆಲ್ಲ ಫುಲ್ ಡ್ರೈ ಆಗಿತ್ತು. ಹಾಗೆ ನಾನು ಉಳಿದಿರೋ ಕಲ್ಲುಪ್ಪನ್ನ ಹಾಕಿಡೋಕಂತ ಹೇಳಿ ಒಂದು ಭರಣಿ ಇಟ್ಕೊಂಡಿದ್ದೀನಿ. ಹಾಗೆ ಹುಣಸೆ ಹಣ್ಣನ್ನ ನಾನು ನಿಮಗೆ ಪ್ರೀವಿಯಸ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸ್ವಲ್ಪ ಉಪ್ಪನ್ನ ಹಾಕಿ ಕುಟ್ಟಿ ಅದನ್ನು ನಾನು ಒಣಗಿಸ್ಬಿಟ್ಟು ಉಂಡೆ ಕಟ್ಟಿ ಎತ್ತಿಟ್ಕೊಳ್ಳೋದು, ಅದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ರಾತ್ರಿ ಅಡುಗೆಗೆ ಇವತ್ತು ಪಾಲಕ್ ಚಿಕನ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಪಾಲಕ್ ಚಿಕನ್ ಮಾಡಿ ಜೊತೆಲಿ ಬಿರಿಯಾನಿ ಮಾಡೋಣ ಅಂತ. ಇದಕ್ಕೆ ಪಾಲಕ್ ಸೊಪ್ಪನ್ನ ಮೊದಲು ಬೇಯಿಸ್ಕೋತಾ ಇದ್ದೀನಿ. ಅದು ಪೂರ್ತಿ ಮೆತ್ತಗಾಗಷ್ಟೆಲ್ಲ ಬೇಯಬೇಕು ಅಂತ ಏನಿಲ್ಲ, ಒಂದು ಹಾಫ್ ಬಾಯ್ಲ್ ಅಷ್ಟು ಆದರೆ ಸಾಕು. ಇವಾಗ ಇದು ಬೆಂದಿದೆ. ಒಂದು ಪಾತ್ರೆಯಲ್ಲಿ ತಣ್ಣೀರು ಇಟ್ಕೊಂಡು ಅದಕ್ಕೆ ಆ ಸೊಪ್ಪನ್ನ ತೆಗೆದು ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ತಣ್ಣಗಾಗಬೇಕದು. ಅದನ್ನು ಗ್ರೈಂಡ್ ಮಾಡುವಾಗ ನಾವು ಬಿಸಿ ಬಿಸಿ ಇರಬಾರ್ದು ಅಂತ. ಇಲ್ಲಿ ನಾನು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಹಸಿಮೆಣಸು ಮತ್ತು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಬೇಯಿಸ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಪಾಲಕ್ ಸೊಪ್ಪು ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಬೇಕು. ಹಾಗೆ ನಾನಿಲ್ಲಿ ಐದರಿಂದ ಆರು ಹಸಿಮೆಣಸು ತೊಗೊಂಡಿದ್ದೀನಿ. ಅಂದರೆ ನಮಗೆ ನಾವೆಷ್ಟು ಖಾರ ತಿಂತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ನಾವು ಸ್ವಲ್ಪ ಹೆಚ್ಚು ಖಾರ ತಿನ್ನೋರು, ಅದಕ್ಕೆ ಹೇಳ್ತಿದ್ದೀನಿ. ಯಾಕಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ ನಾವು. ಇದಕ್ಕೆ ಒಂದು ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ತಿದ್ದೀನಿ, ಒಂದೆರಡು ಲವಂಗ, ಹಾಗೆ ಸ್ವಲ್ಪ ಚಕ್ಕೆ, ಒಂದು ಅರ್ಧ ಇಂಚಷ್ಟು ಚಕ್ಕೆ ಹಾಕಿದ್ದೀನಿ ಅಷ್ಟೇ. ಇದು ಸ್ಟಾರ್ ಫ್ಲವರು, ಅದು ಪೀಸ್ ಆಗಿತ್ತು. ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ನಾವು ಗ್ರೈಂಡ್ ಮಾಡ್ಕೊಬೇಕು. ಅದು ಗ್ರೀನ್ ಕಲರ್ ಪೇಸ್ಟ್ ಆಗಿ ರೆಡಿ ಆಗುತ್ತೆ. ಈಗ ಇದು ಪೇಸ್ಟ್ ಆಗಿ ರೆಡಿ ಆಗಿದೆ. ಅದಕ್ಕೊಂದು ಎರಡರಿಂದ ಮೂರು ಟೊಮ್ಯಾಟೊನ ಚಿಕ್ಕದಾಗಿ ನಾವು ಕಟ್ ಮಾಡ್ಕೋತಾ ಇದ್ದೀವಿ. ಮೊದಲೆಲ್ಲ ಈ ಪಾಲಕ್ ಚಿಕನನ್ನು ನಾನು ಯಾವಾಗಲೂ ಮಾಡ್ತಿದ್ದೆ. ಬಿರಿಯಾನಿ ಮಾಡಿದಾಗೆಲ್ಲ ಪಕ್ಕ ಮಾಡೇ ಮಾಡ್ತಿದ್ದೆ. ಇವಾಗಂತೂ ತುಂಬ ಟೈಮ್ ಆಗೋಯ್ತು ಪಾಲಕ್ ಚಿಕನ್ ತಿಂದು, ಅದಕ್ಕೆ ಇವತ್ತು ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಒಂದು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ, ಸ್ಪೈಸಸ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಈರುಳ್ಳಿ ಬೇಗನೆ ಫ್ರೈ ಆಗುತ್ತೆ. ಅದಕ್ಕೆ ನಾನು ವಾಶ್ ಮಾಡಿ ಇಟ್ಕೊಂಡಿರೋಂಥ ಚಿಕನ್ ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ ನಾವು ನೀಟಾಗಿ ಫ್ರೈ ಮಾಡ್ಕೊಂಡು ಅದನ್ನ ಆ ಎಣ್ಣೆಯಲ್ಲಿ ನಾವು ನೀಟಾಗಿ ಬೇಯಿಸ್ಕೊಬೇಕು. ನಮ್ಮ ಮನೆಯವರಿಗಂತೂ ಈ ಪಾಲಕ್ ಚಿಕನ್ ತುಂಬಾ ಇಷ್ಟ ಆಗುತ್ತೆ. ಇವತ್ತು ಅವರೇ ನೆನಪು ಮಾಡಿದ್ದು, ತುಂಬ ಟೈಮ್ ಆಯ್ತಲ್ಲ ಮಾಡಿ ಇವತ್ತು ಮಾಡು ಅಂತ ಹೇಳಿ. ಹೊರಗಡೆ ಅಂತೂ ತುಂಬಾನೇ ಗಾಳಿ ಬೀಸ್ತಾ ಇದೆ, ಒಂಥರ ಸೌಂಡೇ ಬರ್ತಾ ಇದೆ. ಅದರಿಂದ ಇಲ್ಲಿ ಮೋಸ್ಟ್ಲಿ ನಾನು ಸೌಂಡ್ನ ಮ್ಯೂಟ್ ಮಾಡಿದ್ದೀನಿ, ಇಲ್ಲಾಂದ್ರೆ ಕೇಳಿಸ್ತಾ ಇತ್ತು. ಅಂದ್ರೆ ತುಂಬಾನೇ ಗಾಳಿ ಇದೆ, ಜೊತೆಲಿ ಮಳೆ ಕೂಡ ಇದೆ. ಈಗ ಚಿಕನ್ ನಾನು ಫ್ರೈ ಮಾಡ್ಕೊಂಡಿದ್ದೀನಿ, ಅದು ಆಲ್ಮೋಸ್ಟ್ ಒಂದು ಅರ್ಧ ಫ್ರೈ ಆಗಿದೆ. ಅದಕ್ಕೆ ನಾನು ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ ಕೂಡ ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ನೀರು ಬಿಟ್ಕೊಬೇಕು. ಹಾಗೆ ನಾನು ಧನಿಯಾ ಪುಡಿ ಕೂಡ ಹಾಕೊಂಡೆ. ಇಲ್ಲಿ ಒಂದು ಚಮಚ, ಸ್ವಲ್ಪ ಒಂದು ಒಂದೂವರೆ ಚಮಚದಷ್ಟು ಧನಿಯಾ ಪುಡಿ ಹಾಕೊಂಡ್ರೆ ಇದಕ್ಕೆ ಸಾಕಾಗುತ್ತೆ. ಆಗಲೇ ನಾನು ಈಗಷ್ಟೇ ಮಾಡಿಟ್ಕೊಂಡಿದ್ನಲ್ಲ ಪೇಸ್ಟು, ಆ ಪೇಸ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಪುಡಿನೂ ಕೂಡ ಹಾಕೊಂಡಿದ್ದೀನಿ. ಇದನ್ನ ಹಾಕಿ ಈಗ ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಅದಕ್ಕೆ ನಮಗೆ ಎಷ್ಟು ಟೆಕ್ಸ್ಚರ್ ಬೇಕಾಗುತ್ತೆ ಅಷ್ಟು ನೀರನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಿ ಅದಕ್ಕೆ ಏನು ಉಪ್ಪು ಅದನ್ನೆಲ್ಲ ನಾವು ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಅದನ್ನ ಬೇಯೋಕಿಟ್ರೆ ಆಯಿತು ಅಷ್ಟೇ. ಅದು ಆ ಕಡೆ ಬೇಯ್ಕೋತಾ ಇದೆ. ನಾನು ಈ ಕಡೆ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನ ಹಾಕೊಂಡೆ. ಅದಕ್ಕೆ ಒಂದ್ ಚಮಚ ಆಗುವಷ್ಟು ಕಾಳುಮೆಣಸು, ಸ್ವಲ್ಪ ಚಕ್ಕೆ, ಲವಂಗ, ಈ ಸ್ಟಾರ್ ಫ್ಲವರ್ ಇದನ್ನೆಲ್ಲದನ್ನು ಹಾಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿ ಅದನ್ನ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಪಾಲಕ್ ಚಿಕನ್ ರೆಡಿ ಆಯ್ತು. ಇನ್ನೇನು ಬಿರಿಯಾನಿ ರೆಡಿ ಮಾಡ್ಕೊಬೇಕು ಅಷ್ಟೇ. ಈ ಚಿಕನ್ ಅಲ್ಲಿ ತುಂಬಾ ತರ ಬಿರಿಯಾನಿ ಮಾಡ್ಬೋದು. ನಾನೇ ಎರಡೋ ಮೂರನೇ ತರ ಇದು ಬಿರಿಯಾನಿ ನಾನು ನಿಮಗೆ ತೋರಿಸ್ತಾ ಇರೋದು. ಯಾವ ತರ ಮಾಡಿದ್ರು ಕೂಡ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈಗ ನಾನು ರುಬ್ಕೊಳ್ಳೋದಕ್ಕೆ ಒಣಗಿದ ಮೆಣಸನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಈ ಖಾರದ ಪುಡಿಗಿಂತ ಒಣಗಿದ ಮೆಣಸನ್ನ ನಾವು ಯೂಸ್ ಮಾಡಿ ಅಡುಗೆ ಮಾಡೋದ್ರಿಂದ ಆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಅಂತ. ಈ ಬಿರಿಯಾನಿಗೆ ನಾನು ಇವತ್ತು ಒಂದ್ ಸ್ವಲ್ಪ ತುಪ್ಪ ಕೂಡ ಹಾಕೋತಾ ಇದ್ದೀನಿ ಎಣ್ಣೆ ಜೊತೆಗೆ. ಹಾಗೆ ನಾನು ಈ ಎಲೆ ಬಗ್ಗೆ ನಾನು ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೆ, ಪಲಾವ್ ಎಲೆ, ಬಿರಿಯಾನಿ ಎಲೆ ಅಂತ ನಮ್ಮ ಕಡೆ ಇದನ್ನ ಬೆಳಿತೀವಿ, ಎಲ್ಲರ ಮನೇಲೂ ಇರುತ್ತೆ. ಅದನ್ನು ಕೂಡ ಹಾಕೊಂಡು ಸ್ಪೈಸಸ್ ಎಲ್ಲ ಹಾಕೋತಾ ಇದ್ದೀನಿ. ಹಾಗೆ ಚಿಕನ್ನು ಎಲ್ಲದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಂಡಿರೋ ಮಸಾಲೆನ ಹಾಕಿ ಅದಕ್ಕೆ ನಾವು ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಬಿಟ್ಟು ಅದಕ್ಕೆ ಬೇಕಾದಷ್ಟು ನೀರನ್ನ ಹಾಕಿ ಸಾಲ್ಟ್ ಟೇಸ್ಟ್ನೆಲ್ಲ ನೋಡ್ಬಿಟ್ಟು ಒಂದ್ ಎರಡು ವಿಸಿಲ್ ಬರ್ಸ್ಕೊಂಡ್ಬಿಟ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಅದಕ್ಕೆ ನಾನು ಕಸೂರಿ ಮೇಥಿ ಕೂಡ ಆಡ್ ಮಾಡ್ತಾ ಇದ್ದೀನಿ. ಆದ್ರೆ ನಾನು ಇಲ್ಲಿ ಮೊಸರನ್ನು ನಾನು ಹಾಕ್ತಾ ಇಲ್ಲ. ಈ ಬಿರಿಯಾನಿ ಅಂತೂ ಎಲ್ರಿಗೂ ತುಂಬಾ ಇಷ್ಟ. ನಮ್ಮನೇಲಿ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾನೆ. ಅದಕ್ಕೆ ನನಗೆ ಬಿರಿಯಾನಿ ಮಾಡೋದಂದ್ರೆ ತುಂಬಾ ಇಷ್ಟ. ಹಾಗೆ ನನ್ನ ವಿಡಿಯೋ ನೋಡ್ತಿರೋಂಥ ಪ್ರತಿಯೊಬ್ಬ ವ್ಯೂವರ್ಸ್ಗೂ ನಾನು ತುಂಬಾನೇ thanks ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಚಾನೆಲ್ನ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿಲ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಇದೇ ಥರದ ರೆಸಿಪಿಗಳಿಗೋಸ್ಕರ ನನ್ನ ಚಾನೆಲ್ನ ಫಾಲೋ ಮಾಡಿ. ಒಂದ್ಸಲ ಈ ಥರ ಬಿರಿಯಾನಿನ ಟ್ರೈ ಮಾಡಿ ನೋಡಿ. ಖಾರ ಇಷ್ಟಪಟ್ಟು ತಿನ್ನೋರಿಗಂತೂ ಸೂಪರ್ ಆಗಿರುತ್ತೆ, ತುಂಬಾನೇ ಇಷ್ಟ ಆಗುತ್ತೆ. ನೀವು ಹೇಗಿತ್ತು, ಹೇಗೆ ಬಂದಿತ್ತು ಅಂತ ಹೇಳಿ ನನಗೆ ಕಾಮೆಂಟ್ ಕೂಡ ಮಾಡಿ ತಿಳಿಸಿ ಆಯ್ತಾ. ಹಾಗೆ ನಾನು ಇಲ್ಲಿ ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ಅಕ್ಕಿನ, ಈ ಬುಲೆಟ್ ರೈಸ್ ಅಂತ ಹೇಳ್ತೀವಲ್ಲ ಅದು, ಅದನ್ನ ನಾನು ಇವಾಗ ವಾಶ್ ಮಾಡಿ ಹಾಕ್ತಾ ಇದ್ದೀನಿ. ಇದಾದ್ಮೇಲೆ ಅದು ಚೆನ್ನಾಗಿ ಕುದೀತಾ ಇರೋ ತನಕ ವೆಯ್ಟ್ ಮಾಡಿಬಿಟ್ಟು ಅದು ಕುದಿಬೇಕಾದ್ರೆ ನಾವು ಅದನ್ನ ಕ್ಲೋಸ್ ಮಾಡಬೇಕು. ಅದಾದ್ಮೇಲೆ ಎರಡು ವಿಷಲ್ ಬಂದ್ರೆ ಸಾಕು. ಇದಕ್ಕೆ ಬುಲೆಟ್ ರೈಸ್ನ ಯೂಸ್ ಮಾಡಬೇಕು ಅಂತ ಏನಿಲ್ಲ, ಮಾಮೂಲಿ ರೈಸ್ ಕೂಡ ಯೂಸ್ ಮಾಡಿ ನಾನು ಮಾಡಿದ್ದೀನಿ. ಈಗ ಇದು ರೆಡಿ ಆಗಿದೆ, ನೋಡ್ಬೋದು ನೀವೇ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ. ಇದ್ರೊಟ್ಟಿಗೆ ಪಾಲಕ್ ಚಿಕನ್ ಹಾಕೊಂಡು ತಿಂತಾ ಇದ್ರೆ ವಾವ್, ಸೂಪರ್ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನಾನು ಈ ಕಡೆ ಅಡ್ಗೆ ಮಾಡ್ತಾ ಇದ್ರೆ ನಮ್ಮ ಮನೆಯವರು ನನ್ನ ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ರು. ಸ್ವಲ್ಪ ಹೋಮ್ವರ್ಕ್ ಎಲ್ಲ ಬ್ಯಾಲೆನ್ಸ್ ಇತ್ತು ಒಂದು, ಅದನ್ನೆಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನೇನು ಇವಾಗ ಊಟಕ್ಕೆ ಕರಿಬೇಕು.
ಹ್ಞೂ, ಎಲ್ಲರೂ ಯಾಕೆ ಫೋಟೋ ತಂದ್ಕೊಡ್ತೀಯಾ?
ಹಾಂ ಹಾಂ.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಇವತ್ತು ನಾನು ತೋರಿಸಿರೋ ಯಾವುದೇ ರೆಸಿಪಿಗಳಲ್ಲಾಗಿರ್ಬೋದು, ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಖಂಡಿತ ನೀವು ಕಾಮೆಂಟ್ ಸೆಕ್ಷನಲ್ಲಿ ನನಗೆ ಮೆಸೇಜ್ ಮಾಡ್ಬೋದು. ಒಂದು ಸಲ ನನ್ನೆಲ್ಲ ರೆಸಿಪಿಗಳನ್ನು ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Bye, thanks for watching.